ದೇವರ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಎಂದಿಗೂ ಮಾಡಲೇಬಾರದು, ಎಚ್ಚರ ವಹಿಸಿ. ಕಳಸದಲ್ಲಿರುವ ನೀರನ್ನು ಮೊದಲು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ನಿಮ್ಮ ಮನೆಯ ತುಳಸಿ ಗಿಡ ಅಥವಾ ಯಾವುದಾದರೂ ಗಿಡಕ್ಕೆ ಹಾಕಬೇಕು. ಓಡಾಡುವ ಸ್ಥಳದಲ್ಲಿ ಕಳಸದ ನೀರನ್ನು ಚೆಲ್ಲಬಾರದು. ದೇವರ ಮನೆಯಲ್ಲಿ ಯಾವಾಗಲೂ ಕುಂಕುಮ ಭರಣಿಗಳು ಖಾಲಿ ಇರದಂತೆ ನೋಡಿಕೊಳ್ಳಬೇಕು. ತುಂಬಿದ ಭರಣಿಗಳು, ಅರಿಶಿಣ ಕುಂಕುಮ ಭರಣಿಗಳು ಸೌಭಾಗ್ಯದ ಸಂಕೇತವಾಗಿರುತ್ತದೆ. ದೇವರ ಪೂಜೆ ಮಾಡುವಾಗ ಯಾವುದೇ ಕಾರಣಕ್ಕೂ ತಲೆಯ ಕೂದಲು ಬಿಟ್ಟಿರಬಾರದು. ಕೂದಲನ್ನು ಕಟ್ಟಿರಬೇಕು. ಏಕೆಂದರೆ ಬಿಟ್ಟ ಕೂದಲು ರೌದ್ರ ದೇವತೆಗಳ ಪ್ರತೀಕವಾಗಿರುತ್ತದೆ. ನಿಮ್ಮ ಪೂಜೆ ಸೌಮ್ಯವಾಗಿ ಇರಬೇಕಾದರೆ ನೀವು ಸೌಮ್ಯ ದೇವತೆಗಳನ್ನು ಮನೆಯಲ್ಲಿ ಆರಾಧಿಸಬೇಕು. ದೇವರ ಕೋಣೆ ಹಾಗೂ ದೇವರ ಸಾಮಗ್ರಿಗಳನ್ನು ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಶುದ್ಧ ಮಾಡಬೇಕು. ಕಳಶದಲ್ಲಿ ಇರಿಸಲಾದ ಹಳೆಯ ಅಕ್ಕಿಯನ್ನು ಮತ್ತು ತೆಂಗಿನಕಾಯಿಯಿಂದ ಸಿಹಿ ತಿನಿಸನ್ನು ಮಾಡಿ ಮನೆಯ ಸದಸ್ಯರಿಗೆ ಹಂಚಬೇಕು. ಯಾವುದೇ ಕಾರಣಕ್ಕೂ ದೇವರಿಗೆ ಬಳಸುವ ಕುಂಕುಮ ಭರಣಿಗಳಿಂದ ಬೇರೆಯವರಿಗೆ ಕುಂಕುಮ ನೀಡಬಾರದು. ಮುತ್ತೈದೆಯರಿಗೆ ಕುಂಕುಮ ನೀಡಲು ಬೇರೆ ಭರಣಿಗಳನ್ನು ಇಟ್ಟುಕೊಂಡಿರಬೇಕು. ಸ್ನಾನ ಮಾಡಿ ದೇವರ ಕೋಣೆಗೆ ಹೋಗುವ ಮೊದಲು ಹೆಣ್ಣು ಮಕ್ಕಳು ತಲೆಗೆ ಬಟ್ಟೆಯನ್ನು ಕಟ್ಟಿಕೊಂಡು ಹೋಗಬೇಕು. ಏಕೆಂದರೆ ನಿಮ್ಮ ಕೂದಲಿನ ನೀರಿನ ಹನಿಗಳು ದೇವರ ಸಾಮಗ್ರಿಗಳ ಮೇಲೆ ಬಿದ್ದರೆ ದೋಷ ಉಂಟಾಗುತ್ತದೆ ಎಂಬ ನಂಬಿಕೆ. ಇದರಿಂದ ನಿಮ್ಮ ಜೀವನದಲ್ಲಿ ದಾರಿದ್ರ್ಯ ಉಂಟಾಗುತ್ತದೆ. ದೇವರ ಮನೆಯಲ್ಲಿ ಒಡೆದ ವಿಗ್ರಹಗಳು ಹಾಗೆ ಹಳೆಯ ದೇವರ ಫೋಟೋಗಳನ್ನು ಇಟ್ಟು ಪೂಜಿಸಬಾರದು. ಅವುಗಳನ್ನು ಆಗಾಗ ನದಿಯಲ್ಲಿ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ವಿಸರ್ಜಿಸಬೇಕು. ದೇವರ ಮನೆಯಲ್ಲಿ ಯಾವಾಗಲೂ ನಂದಾದೀಪ ಉರಿಯುತ್ತಿರುವಂತೆ ನೋಡಿಕೊಳ್ಳಬೇಕು. ದೀಪಕ್ಕೆ ಯಾವುದೇ ಕಾರಣಕ್ಕೂ ಹಲವಾರು ಎಣ್ಣೆಗಳನ್ನು ಮಿಶ್ರ ಮಾಡಿ ಹಾಕಬಾರದು. ಯಾವುದಾದರೂ ಒಂದು ಎಣ್ಣೆಯಿಂದ ಮಾತ್ರ ದೀಪವನ್ನು ಉರಿಸಬೇಕು. ಹೊರಗಿನಿಂದ ಬಂದವರಿಗೆಲ್ಲ ನಿಮ್ಮ ದೇವರ ಕೋಣೆಯನ್ನು ಪ್ರದರ್ಶಿಸಬಾರದು. ಮನೆಯ ಸದಸ್ಯರಲ್ಲದವರನ್ನು ದೇವರ ಕೋಣೆಯ ಒಳಗೆ ಕಳುಹಿಸಬಾರದು. ದೇವರ ಕೋಣೆಯ ಬಾಗಿಲನ್ನು ಯಾವಾಗಲೂ ತೆರೆದಿಡಬಾರದು. ಪೂಜೆ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಮುಚ್ಚಬೇಕು. ಸ್ನೇಹಿತರೆ, ಇದೇ ರೀತಿಯ ಮತ್ತಷ್ಟು ಆಸಕ್ತಿದಾಯಕರ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಕೊನೆವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು.